ತುಂಬ ಜನ ಕಮೆಂಟ್ಸ್ ಹಾಕ್ತಾ ಇರ್ತೀರಾ, ಬ್ರೋ ನಾವು mix content ಮಾಡಬಹುದಾ ಅಂತ. ಅಂತಂದರೆ ಈಗ ನೋಡಿ, ಕೆಲವರು ಟೆಕ್ನಾಲಜಿ ವೀಡಿಯೋಸ್ ಮಾಡ್ತಾ ಇರ್ತಾರೆ, ಅದ್ರ ಮಧ್ಯ ವ್ಲಾಗ್ ಹಾಕೋದು ಅಥವಾ ಇನ್ನೊಂದಿನ ಕವರ್ ಸಾಂಗ್ ಹಾಕೋದು, ಈ ಥರ ಮಾಡಬಹುದಾ, ಇದು ಮಾಡೋದ್ರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅನ್ನುವಂಥ ಒಂದು ಕ್ವಶನ್ ತುಂಬ ಜನ ಯೂಟ್ಯೂಬರ್ಸ್ಗಳಿಗಿದೆ. ಸೊ ಈ ಒಂದು ಆನ್ಸರ್, ಈ ಒಂದು ಇದಕ್ಕೇನು ಸೊಲ್ಯೂಷನ್ನು ಏನೋ ಇದನ್ನು ನಾನು ನಿಮಗೆ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೀವೇನಾದರೂ mix content ಮಾಡ್ತಾಯಿದ್ದೀರಾ, mix content ಮಾಡಬೇಕು ಅಂದ್ಕೊಂಡಿರೋರು ಈ ಒಂದು ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಅದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ನ ಮಾಡಿ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ, ಸೊ ನೋಡಿ, ಮೊದಲನೇದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿದ್ದಾಗ ನಿಮಗೆ ಹೊಳೆಯುವಂಥ ಐಡಿಯಾಸ್ಗಳೇ ಬೇರೆ ಆಯಿತಾ. ನಾನು ಇದನ್ನು ಮಾಡಬೇಕು ಅದನ್ನು ಮಾಡಬೇಕು ಅಂತ. ಬಟ್ ಯೂಟ್ಯೂಬ್ಗೆ ಅದನ್ನು ನೀವು ಬಂದು ನೀವು ಮಾಡಿದ್ಮೇಲೆ ನಿಮ್ಗೆ ಅಂದ್ಕೊಂಡಂಗೆ ರೀಚ್ ಸಿಗಲಿಲ್ಲ ಅಂತಂದಾಗ ಸೊ ನಿಮ್ಮ ಮೈಂಡು ಕೂಡ ಚೇಂಜ್ ಆಗುತ್ತೆ, ಇದನ್ನು ಮಾಡಿದ್ರೆ ವರ್ಕೌಟ್ ಆಗಲ್ಲ, ಇಲ್ಲೇನಾದರೂ ನಾನು ಬೇರೆ ಮಾಡಬೇಕು ಅಂತ. ಸೊ ನೀವು ಯಾವುದೇ ಯೂಟ್ಯೂಬರ್ಸ್ಗಳನ್ನ ನೀವು ತೆಗೆದು ನೋಡ್ತು ಅಂತಂದರೆ ಅವರ ಒಂದು ಹಿಸ್ಟ್ರಿ, ಓಕೆ, ಸುಮ್ಮನೆ ಅವ್ರ ಚಾನಲ್ ತೆಗೆದು ನೋಡಿ, ಅವರು ಫಸ್ಟೆಲ್ಲ ಏನು ವೀಡಿಯೋಸ್ ಹಾಕ್ತಾಯಿದ್ರು, ಏನು ಮಾಡ್ತಾಯಿದ್ರು, ಹೆಂಗೆ ಮಾಡ್ತಾಯಿದ್ರು ಅನ್ನೋದನ್ನ. ಸೊ ತುಂಬ ಜನ ಯೂಟ್ಯೂಬರ್ಸ್ಗಳು ಶುರು ಮಾಡಿದ್ದಾಗ ಒಂದು ಕ್ಯಾಟಗರಿ ಇರುತ್ತೆ, ಅದಾದಮೇಲೆ ಮತ್ತೆ ಬೇರೆ ಕ್ಯಾಟಗರಿ ಚೇಂಜ್ ಆಗ್ತಾರೆ ಕೆಲವರು. ಓಕೆ, ಆಲ್ಮೋಸ್ಟ್ ಆಲ್ ಎಲ್ಲರೂ ಚೇಂಜ್ ಆಗ್ತಾರೆ ಅಂತ ನಾನು ಹೇಳ್ತಾ ಇಲ್ಲ, ಕೆಲವರು. ಓಕೆ, ವರ್ಕೌಟ್ ಆಗಲಿಲ್ಲ ಅಂತಂದಾಗ ಆ ಥರ ಒಂದು ಮಾಡಲೇಬೇಕಾಗುತ್ತೆ. ಸೊ ಅಲ್ಲಿ ಚೇಂಜ್ ಆಗ್ತಾರೆ. ಆಮೇಲೆ ಕೆಲವರು ಅದೇ ಕ್ಯಾಟಗರಿಲಿ ಮುಂದುವರಿತಾರೆ, ಇನ್ನು ಕೆಲವರು ಮಿಕ್ಸ್ ಮಾಡ್ತಾ ಇರ್ತಾರೆ. ನಾನು ಆವಾಗಲೇ ಹೇಳಿದ್ನಲ್ಲ, ಈಗ ನಿಮಗೆ ಟೆಕ್ನಾಲಜಿ ಮಾಡ್ತಾ ಇರ್ತೀರಾ, ಮಧ್ಯೆ ನೀವೆಲ್ಲ ಹೋಗ್ತೀರಾ, ವ್ಲಾಗ್ ಮಾಡ್ಕೋತೀರಾ, ಆ ವಿಡಿಯೋ ನಿಮ್ಮ ಚಾನಲಲ್ಲಿ ಹಾಕಬೇಕು ಅಂತ ನಿಮ್ಗೆ ಆಸೆ, ಹಾಕಬಹುದಾ? ಹಾಕ್ಬಿಟ್ರೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ನಮ್ಮ ಚಾನಲ್ಗೆ? ಈ ಥರ ತುಂಬ ಜನಕ್ಕೊಂದು ಕ್ವಶನ್ ಮಾರ್ಕ್ ಇದೆ. ಸೊ ನನ್ನ ಲೈವಲ್ಲಿ ಕಮೆಂಟ್ಸಲ್ಲಿ ತುಂಬ ಜನ ಇದನ್ನೇ ಕೇಳ್ತಾ ಇರ್ತಾರೆ, ಬ್ರೋ ಮಿಕ್ಸ್ ಮಾಡ್ಬೋದಾ ಅಂತ. ಸೊ ಅದಕ್ಕೋಸ್ಕರ ಒಂದು ವೀಡಿಯೋನೇ ಮಾಡ್ತಾ ಇದ್ದೀನಿ ನಿಮ್ಗಳಿಗೋಸ್ಕರ. ಓಕೆ, ಸೊ ನೋಡಿ, ಈ ಒಂದು mix content ನೀವೇನಾದರೂ ಮಾಡ್ತೀರಾ ಅಂತಂದರೆ ಯಾವುದೇ ಥರ ಇಶ್ಯೂ ಇಲ್ಲ. ಓಕೆ, ಬಟ್ ಇದು ನಿಮ್ಮ ಚಾನಲ್ ಪರ್ಫಾರ್ಮೆನ್ಸ್ ಮೇಲೆ ಸ್ವಲ್ಪ ಹೊಡೆತ ಬೀಳುತ್ತೆ. ಯಾವ ಥರ ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ನೋಡಿ, ಈಗ ನೀವು ಟೆಕ್ನಾಲಜಿ ವೀಡಿಯೋಸ್ ಮಾಡ್ತಾ ಇರ್ತೀರಾ ಅಂತ ಅನ್ಕೊಳ್ಳಿ. ಓಕೆ, ಸೊ ಈಗ ನಾನು ಟೆಕ್ನಾಲಜಿ ವೀಡಿಯೋಸ್ ಮಾಡ್ತಾಯಿದ್ದೀನಿ, ನನಗೇನೋ ಒಂದು ಮೂಡ್ ಬಂತು, ನನ್ನ ಸಾಂಗ್ ಆಡಬೇಕು ಅಂತ ನನಗೆ ಮೂಡ್ ಬಂತು, ಕವರ್ ಸಾಂಗ್ ಆಡಬೇಕು, ನಾನು ಒಂದು ಒಳ್ಳೆ ಸಾಂಗ್ ಚೂಸ್ ಮಾಡ್ಕೊಂಡು ಸಾಂಗ್ ಆಡ್ಬಿಡ್ತೀನಿ. ಈಗ ನಾನು ಆ ವಿಡಿಯೋ ಹಾಕಬೇಕು, ನನ್ನ ಹತ್ರ ಇರೋದು ಒಂದೇ ಚಾನಲ್, ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡಿಲ್ಲ ಅಂತ ಅಂದ್ಕೊಳ್ಳಿ ಸುಮ್ಮನೆ. ಸೊ ಅವಾಗ ನಾನು ಏನು ಮಾಡ್ತೀನಿ, ಈ ಚಾನಲಲ್ಲಿ ನಾನು ಹಾಕೋತೀನಿ. ಓಕೆ, ಸೊ ಈಗ ನನ್ನ ಟೆಕ್ನಾಲಜಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿರೋರು ಆ ಒಂದು ವಿಡಿಯೋನ ನೋಡ್ತಾರೆ. ಸುಮ್ಮನೆ ಹೇಳಿ, ನಾನು ಹೇಳ್ತಾ ಇರೋದು ನೋಡ್ತಾರೆ, ಕೆಲವರು ನೋಡ್ತಾರೆ, ಕೆಲವ್ರು ನೋಡೋಕ್ಕೋಗಲ್ಲ, ಏ ಬೇಡ ನನಗೆ ಇದಿಷ್ಟ ಇಲ್ಲ, ನಾನು ನೋಡಲ್ಲ ಅಂತ. ಸೊ ಅವ್ರು ನೋಡಿದವರು ಸೊ ನಿಮ್ಮ ಟ್ಯಾಲೆಂಟಲ್ಲಿ ಇಷ್ಟ ಆಯಿತು ಅಂತಂದರೆ ಸೊ ಆವಾಗ ನಿಮ್ಗೆ ಅಲ್ಲೂ ಕೂಡ ಒಂದು ಒಳ್ಳೊಳ್ಳೆ ಕಮೆಂಟ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಕೆಲವರು ನೀವು ಟೆಕ್ನಾಲಜಿ ಚಾನಲ್ ಅಂತ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರ್ತಾರೆ, ನೀವು ಸಾಂಗ್ಸು ವ್ಲಾಗ್ಸು ಹಾಕ್ಬಿಟ್ಟಾಗ, ಈಗ ನಾನೇ ಹಾಕ್ತೆ ಅಂತ ಅನ್ಕೊಳ್ಳಿ, ಆವಾಗ ಇವ್ರ್ಯಾರು ಗುರು ಏನೇನು ಹಾಕ್ಬಿಟ್ರು ಮಧ್ಯ ಮಧ್ಯಕ್ಕೆ ನನಗೆ ಇಷ್ಟ ಆಗಲ್ಲ ಇವೆಲ್ಲ ಅಂತ ಅಂದ್ಬಿಟ್ಟು ಏನು ಮಾಡ್ತಾರೆ, ನನ್ನ ಸಬ್ಸ್ಕ್ರೈಬ್ ಮಾಡುವಂಥ ಚಾನ್ಸಸ್ ಇರುತ್ತೆ, ಇದು ಹೊಡೆತ ಬೀಳಬಹುದು. ಓಕೆ, ಇನ್ನು ಕೆಲವರು ನಿಮ್ಮ ಟ್ಯಾಲೆಂಟ್ ನೋಡಿ ಸಪೋರ್ಟ್ ಮಾಡ್ಬೋದು. ಈಗ ನನಗೆ ಪರ್ಸ್ನಲಿ ನನ್ನ ಸಬ್ಸ್ಕ್ರೈಬರ್ಸ್ ಕಂಡ್ರೆ ನನಗೆ ಅದೇ ಖುಷಿ, ಯಾಕೆ ಅಂತಂದರೆ ನಾನು ಏನು ಮಾಡಿದ್ರು ಕೂಡ ಸಪೋರ್ಟ್ ಮಾಡ್ತೀರಾ. ನನಗೆ ಸಾಂಗ್ಸ್ ಆಡೋದು ಇಷ್ಟ, ಮಾಮೂಲಿ ವೀಡಿಯೋಸ್ಗಳು ಮಾಡೋದು ಇಷ್ಟ, ಎಲ್ಲನೂ ಮಾಡ್ತಾ ಇರ್ತೀನಿ, ಅವಾಗವಾಗ ಮಿಕ್ಸ್ ಆಗ್ತಾ ಇರ್ತೀನಿ. ಆದರೂ ಕೂಡ ನೋಡ್ತೀರಾ, ಅಪ್ರಿಷಿಯೇಟ್ ಮಾಡ್ತೀರಾ, ಬ್ರೋ ನೀವು ಆಲ್ರೌಂಡರು ಅದು ಇದು ಅಂತೆಲ್ಲ ಕಮೆಂಟ್ಸ್ ಹಾಕ್ತಾ ಇರ್ತೀರಾ, ಖುಷಿ ಆಗುತ್ತೆ. ಯಾಕೆ ಅಂತಂದರೆ ನಾನು ನನ್ನ ಟ್ಯಾಲೆಂಟ್ನ ನಾನು ವೇಸ್ಟ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಓಕೆ, ನನಗೇನಿದೆ ನಾನು ಅದನ್ನು ಪ್ರಯತ್ನ ಪಡಬೇಕು, ಇಷ್ಟ ಆಗುತ್ತಾ ಬಿಡುತ್ತಾ ಸೆಕೆಂಡರಿ. ಓಕೆ, ಪ್ರಯತ್ನ ಪಡೋದು ನಮ್ಮ ಕರ್ತವ್ಯ. ಸೊ ಹಾಗಾಗಿ ಅದನ್ನು ಟ್ರೈ ಮಾಡ್ತಾ ಇರ್ತೀನಿ. ಸೊ ರೀಸೆಂಟಾಗಿ ನಾನೊಂದು ಕವರ್ ಸಾಂಗ್ ಹಾಕಿದ್ದೆ, ಅದಕ್ಕೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು ನನಗೆ Facebook ಲ್ಲಿ. ತುಂಬ ಜನ ಲೈಕ್ ಮಾಡಿದ್ದಾರೆ ಅದನ್ನು, ಅಂದರೆ ತುಂಬ ಇಷ್ಟಪಟ್ಟಿದ್ದಾರೆ ಅಂತ. ಸೊ ತುಂಬ ಖುಷಿ ಆಯಿತು ಆ ಥರ. ಸೊ ನಿಮ್ಮ ಸಪೋರ್ಟ್ ಮಾಡೋರು ಮಾಡೇ ಮಾಡ್ತಾರೆ ಏನೇ ಮಾಡಿದ್ರು. ಓಕೆ, ಸೊ ನಿಮ್ಮ ಚಾನಲ್ಗೆ ಹೊಡೆತ ತಪ್ಪಿಸ್ಬೋದು ಹಂಗೆ ನೋಡೋಕ್ಕೋದ್ರೆ. ಸೊ ಒಟ್ಟಿನಲ್ಲಿ ನಿಮ್ಗೆ ಎಲ್ಲ ಒಂದು ಆ್ಯಕ್ಟಿವಿಟೀಸ್ಗಳು ಬರ್ತಾಯಿದ್ರೆ ನೀವು ಒಂಥರ ನೀವು ಲಕ್ಕಲ್ಲಿದ್ದೀರಾ ಅಂತ. ಓಕೆ, ದೇವ್ರು ನಿಮ್ಗೆ ಅದನ್ನು ಕೊಟ್ಟಿದ್ದಾನೆ ಅಂತ. ಸೊ ನೀವು ಅದನ್ನು ಉಪಯೋಗಿಸ್ಕೋಬೇಕು. ಈಗ ನಿಮ್ಗೆ ಕುಕ್ಕಿಂಗ್ ಮಾಡಬೇಕು ಅನ್ಸುತ್ತೆ, ಮಾಡಿ, ಮಿಕ್ಸ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ನಿಮಗೇನಾದರೂ ಈಗ ನಾನು ಜಾಸ್ತಿ ಕುಕ್ಕಿಂಗೇ ಮಾಡ್ತೀನಿ ಬ್ರೋ, ಈಗ ನಾನು ಜಾಸ್ತಿ ವ್ಲಾಗೇ ಮಾಡ್ತೀನಿ ಅಂತಂದರೆ ಹೊಸ ಚಾನಲ್ ಕ್ರಿಯೇಟ್ ಮಾಡ್ಕೊಬಿಡಿ. ಎಲ್ಲೋ ಅವಾಗವಾಗ ಏನೋ ಒಂದು ಮಾಡ್ತೀನಿ ಬ್ರೋ, ಅಪರೂಪಕ್ಕೆ ಹೋಗಿ ನಾನು ಹೊರಗಡೆ ಹೋಗ್ಬಿಟ್ಟು ವ್ಲಾಗ್ ಮಾಡ್ತೀನಿ, ಅದನ್ನು ಹಾಕೋಬೇಕು ಅಂತ ಇದ್ದೀನಿ ಅಷ್ಟೇ. ಯಾವಾಗೋ ಅಪರೂಪಕ್ಕೆ ಒಂದು ಸಾಂಗ್ ಮಾಡ್ತೀನಿ, ಅದನ್ನು ನನ್ನ ಚಾನಲಲ್ಲಿ ಹಾಕೋಬೇಕು ಅಂತ ಇದ್ದೀನಿ ಅಷ್ಟೇ. ಈ ಥರ ಆದರೆ ಏನೂ ಇಶ್ಯೂಸ್ ಇಲ್ಲ. Okay, no issues actually. ಇದು ಯಾವುದೇ ಥರ ಪ್ರಾಬ್ಲಮ್ಮೇ ಇಲ್ಲ. ಓಕೆ, ಸೊ ಈಗ ಒಂದು ಚಾನಲ್ ಅಂತಂದರೆ ಅದರಲ್ಲಿ ಒಂದೇ ಕ್ಯಾಟಗರಿ ಮಾಡಬೇಕು ಅನ್ನೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನೂ ಇಲ್ಲ. ಅದು ನೋಡೋರ್ಗೆ ಹಿಂಸೆ ಆಗುತ್ತೆ ಅಂತ ಅಂದ್ಬಿಟ್ಟು mix content ಮಾಡಬಾರ್ದು ಅಂತ ಸಜೆಸ್ಟ್ ಮಾಡೋದಷ್ಟೇ. ಓಕೆ, ಸೊ ಈಗ ನಾನು ಕಾಮನಾಗಿ ಹೇಳಿದ್ನಲ್ಲ, ಅಲ್ಲೇ ನಿಮ್ಗೆ ಅರ್ಥ ಆಗಿರುತ್ತೆ ಆಡಿಯನ್ಸ್ಗಳ ಮೈಂಡ್ ಹೆಂಗಿರುತ್ತೆ, ಏನಾಗುತ್ತೆ ಅನ್ನೋದು. ಸೊ ಹಾಗಾಗಿ ನೀವೇನಾದ್ರು mix content ಮಾಡ್ತಾಯಿದ್ರೆ ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನೀವು ಜಾಸ್ತಿ mix content ಮಾಡ್ತೀರಾ ಅಂತಂದರೆ ಅದಕ್ಕೆ ಒಂದು ಸಪ್ರೇಟ್ ಒಂದು ಚಾನಲ್ ಕ್ರಿಯೇಟ್ ಮಾಡ್ಕೊಬಿಡಿ. ನೀವೇನು ಜಾಸ್ತಿ ಕಂಟೆಂಟ್ ಮಾಡ್ತೀರಾ ಅದನ್ನು ಅದರಲ್ಲೇ ಹಾಕಿ. ಓಕೆ, ಸೊ ಹಾಗಾಗಿ ಇದನ್ನು ಫೋಕಸ್ ಮಾಡಿ. ಓಕೆ, ಸೊ ಹಾಗಾಗಿ mix content ಮಾಡೋದ್ರಿಂದ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ, ಮಾಡ್ಬೋದು, ಒಳ್ಳೆಯದಾಗಲಿ ಮಾಡಿ. ಯೂಟ್ಯೂಬರ್ಸ್ಗಳಿಗೆ ಆಲ್ the best ನನ್ನ ಕಡೆಯಿಂದ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ guys. Thank you so much video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.